ಸತ್ಯನ ಜಾಸ್ತಿ ದಿನ ಮುಚ್ಚಿಡಕ್ಕಾಗಲ್ಲ. ಇವತ್ತೇನು ಸುಳ್ಳು ಆರೋಪಗಳನ್ನು ಮಾಡಿ, ಈ ಬೇಸ್ಲೆಸ್ ಅಲಿಗೇಷನ್ಗಳನ್ನ ಮಾಡಿ, ಈ ಷಡ್ಯಂತ್ರಗಳನ್ನ ಮಾಡಿ, ಕುತಂತ್ರ ಮಾಡಿ ನಮ್ಮ ಕುಟುಂಬನ ನನ್ನ ಮೇಲಾಗ್ಲಿ ವೈಯಕ್ತಿಕವಾಗಿ ಇವತ್ತು ತೇಜೋವಧೆ ಮಾಡಬೇಕು ಅನ್ನೋ ದುರುದ್ದೇಶದಿಂದ ಇವತ್ತೇನು ಈ ಒಂದು ಪ್ರಕರಣ ಇವತ್ತು ದಾಖಲಿಸಿದ್ದಾರೆ.
ಏ ಅಣ್ಣ, ನಡೆಯೋಣ ಹಿಂದೆ, ಅಣ್ಣ ಹಿಂದೆ. ಏ ಯಜಮಾನ, ಬಾ ಹಿಂದೆ. ಏ ಬಾಪ ಹಿಂದೆ. ಏ ಗುರು, ಬಾ ಹಿಂದೆ. ಮೊಬೈಲ್ ಎತ್ತಿ ಸರ್, ಯಾರದು? ನೀವಾ? ಚೂರು ಹಿಂದೆ ಇಟ್ಕೊಳ್ಳಿ.
ಅದಕ್ಕೆಲ್ಲದಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ. ನಾನು ಕೂಡ ಒಂದು 2-3 ದಿನದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ಬಂದು ಪ್ರತಿ ಒಂದು ವಿಷಯಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ.
ಡೌನ್ ಮಾಡಿ ಅಣ್ಣ, ಲೋಗೋ ಡೌನ್ ಮಾಡಿ. ಶಿವಣ್ಣ, ಲೋಗೋ
ನಾವೇನು ಇದಕ್ಕೆ ಎದುರ್ಕೊಂಡು ಓಡೋಗಲ್ಲ.
ಒಂಚೂರು ಹಿಂದೆ ಹೋಗಿ ಸರ್.
ಹಾಸನ ಜಿಲ್ಲೆ ರಾಜಕಾರಣ ಏನ್ ನಡಿಬೇಕು ಅದು ನಡೆದೇ ನಡೆಯುತ್ತೆ ಅಂತ ಹೇಳಕ್ ಬಯಸ್ತಾ, ನಾನು ಮೊದಲನೇ ದಿನದನೂ ಸಂಪೂರ್ಣವಾಗಿ ನಮ್ಮ ಏನು ಸಂವಿಧಾನ ತನಿಖೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ತನಿಖೆಗಳಿಗೂ ನಾನು ಸ್ಪಂದಿಸಿದ್ದೀನಿ, ನಾನು ಸಹಕರಿಸಿದ್ದೀನಿ.
ಅಣ್ಣ ಹೋಗಣ್ಣ ಹಿಂದೆ, ಯಾಕೆ ಹಿಂಗ್ ಬಂದ್ ಮೈ ಮೇಲೆ ಬೀಳ್ತೀರಿ?
ನಾನೇನು ಎದುರ್ಕೊಂಡು ಹೋಗೋಂಥ ಪ್ರಶ್ನೆ ಇಲ್ಲ. ಯಾಕೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಒಂದು ವಿಶ್ವಾಸ ಇರೋ ದೃಷ್ಟಿಯಿಂದನೇ ನನಗೆ ಇನ್ನೊಂದು ಮುಖ್ಯವಾಗಿ ಇವತ್ತು ನಮ್ಮ
ಅಣ್ಣ, ಆರ್ ಕನ್ನಡ ಲೋಗೋ ಡೌನ್ ಮಾಡ ಶಿವಣ್ಣ, ಲೋಗೋ ಡೌನ್.
ಗುರು ಮುಂದೆ ನಿಂತ್ಕೋ ಗುರು.
ನ್ಯಾಯಾಂಗದ ಮೇಲೆ, ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ನಂಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ಸಂಪೂರ್ಣವಾದ ನಂಬಿಕೆ ಇದೆ.
ಮತ್ತೆ ಹಾಕ್ತಾರೆ ಮುಂದೆ.
ಈ ಒಂದು ಷಡ್ಯಂತ್ರದಿಂದ, ಈ ಒಂದು ಕುತಂತ್ರದಿಂದ ನಾನು ಯಾವುದೇ ಕಾರಣಕ್ಕೂ ಕೇಸ್ ಅನ್ನಲ್ಲ, ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ, ಒಂದು ಕುತಂತ್ರ ಅಂತಾನೆ ಹೇಳ್ತೀನಿ.
ಪಬ್ಲಿಕ್ ಒಂಚೂರು ಕ್ಲಿಯರ್ ಮಾಡಿ ಸರ್.
ಈ ಕುತಂತ್ರದಿಂದ ಪರಿಪೂರ್ಣ ಮುಕ್ತವಾಗಿ ಹೊರಗೆ ಬರ್ತೀನಿ ಅಂತ ನಂಬಿಕೆ ಇದೆ.
ಅಲ್ಲಿ ಚೇತನ್ ಬ್ಲಾಕ್ ಮೇಲ್ ಮಾಡಿದ್ನಾ ನಿಮ್ಗೆ? ಬ್ಲಾಕ್ ಮೇಲ್ ಮಾಡಿದ್ನಾ ಚೇತನ್?
ಈಗ ನೋಡಿ, ಒಂದು ಮಾತು ನಿಮಗೆ ಹೇಳಕ್ ಬಯಸ್ತೀನಿ. ಈ ಒಂದು ಸಂಪೂರ್ಣವಾದ ಪ್ರಕರಣದ ವಿಷಯವಾಗಿ ಇನ್ ಕೆಲವೇ 2-3 ದಿನ ತಾಳ್ಮೆ ಮಾಡಿ.
ಮಗ ನಾನೇ ಬಂದಾನೆ, ಮಕಾನೇ ಕಟ್ಟಾಗ್ತಿದೆ, ಆದ್ರೂ ಹಂಗೆ ಇಟ್ಕೊಂಡಿದ್ಯಾ?
ನಾನು ಎಲ್ಲೂ ಓಡೋಗಲ್ಲ, ನಾನು ಎಲ್ಲೂ ಓಡೋಗಲ್ಲ.
ಸರ್, ಯಾರು ರೇವಣ್ಣ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ?
ವೈಡೇ ಸಿಗ್ಲಿಲ್ಲ, ಆದ್ರೂ ಮುಂದೆ ಹೋಗಿ ಅಷ್ಟು ಇದ್ರಲ್ಲಿ ನಿಲ್ಸಿದ್ಯಾ
ನಿಮಗೆ ಸಂಪೂರ್ಣವಾಗಿ ಎಲ್ಲಾ ಮಾಧ್ಯಮಗಳನ್ನು ಕೂರಿಸಿ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡುವಂತ ಕೆಲಸ ಮಾಡ್ತೀನಿ.
ಸರ್, ಶಿವಕುಮಾರ್ ಅವರೇ ಉಲ್ಟಾ ಹೊಡಿತಾರೆ ಸರ್ ನಿಮ್ ಜೊತೆ. ಶಿವಕುಮಾರ್
ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ ಬಯಸ್ತೀನಿ ಅಷ್ಟೇ. ಈ ಸಂದರ್ಭದಲ್ಲಿ ಶಿವಕುಮಾರ್ ಅಂತ ಯಾವ ವ್ಯಕ್ತಿ ಹೇಳ್ತಾ ಇದ್ದೀರಾ, ಅವ್ನು ಯಾವ ಆಪ್ತ ಸಹಾಯಕನೂ ಇಲ್ಲ, ಯಾವ ಕಾರ್ ಚಾಲಕನೂ ಅಲ್ಲ, ನೀವು ಯಾವ ಪೊಲೀಸ್ ಅವ್ರನ್ನೆಲ್ಲ ಯಾರನ್ನಾರು ಬೇಕಿದ್ರೆ ಕೇಳ್ಕೋಗಿ, ಎಲ್ಲಿ ಬೇಕಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ.
ಸರ್. ಬನ್ನಿ ಸರ್ ಹಿಂದೆ, ನಾವೇ ಇಲ್ಲಿ ಒದ್ಲಾಡ್ಕೊಂಡು ಸಾಯ್ತೀವಿ, ನೀವು ಅದ್ರಲ್ಲಿ ನಿಲ್ಬೇಕು.
ನಮಗಿರೋದು ಒಬ್ಬರೇ ಕಾರ್ ಚಾಲಕ, ಅದು ನಮ್ಮ ಲೋಕೇಶ್ ಅಂತ. ಇನ್ಯಾರು ನಮ್ಮ ಕಾರ್ ಚಾಲಕನೂ ಇಲ್ಲ, ಯಾವ ಆಪ್ತ ಸಹಾಯಕನೂ ಇಲ್ಲ. ಒಂದು ಎರಡನೇದು, ಇವತ್ತು ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂಥ ರೇವಣ್ಣ ಸಾಹೇಬ್ರ ಮೇಲಾಗಲಿ ನಮ್ಮಲ್ಲಿ ಕಪ್ಪು ಚುಕ್ಕಿ ಇಲ್ಲ. ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ದಿರಂತ ಸೃಷ್ಟಿ ಮಾಡಿ, ಇಲ್ದಿರಂತ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗ್ಲಿ ಅಥವಾ ನಮ್ಮ ಒಂದು ರಾಜಕೀಯದ ವ್ಯವಸ್ಥೆನ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿತಗೊಳಿಸಬೇಕು ಅನ್ನೋದೇ ಒಂದು ದುರುದ್ದೇಶ.
ಸರ್ ಯಾರು ಸರ್? ಯಾರು ಸರ್? ಯಾರು ಸರ್?
ಯಾವುದೇ
ಯಾರು ಸರ್?
ಟಾರ್ಗೆಟ್ ಯಾರು ಮಾಡ್ತಿದ್ದಾರೆ?
ಸರ್ ಯಾರು ಸರ್?
ರೇವಣ್ಣ ಕುಟುಂಬ ಟಾರ್ಗೆಟ್ ಮಾಡ್ತಿರೋ ಯಾರು?
ಯಾರು ಸರ್?
ಷಡ್ಯಂತ್ರ ಯಾರ್ದು?
ಎಲ್ಲದಕ್ಕೂ ನಮ್ದು 2-3 ದಿನ ವೆಯ್ಟ್ ಮಾಡಿ ಉತ್ತರ ಕೊಡ್ತೀವಿ.
ಉತ್ತರ ಕೊಡ್ತೀನಿ.
ಎಲ್ಲೂ ಹೋಗಲ್ಲ, ನಾನೇನು ಎದುರ್ಕೊಂಡು ಓಡೋಗಲ್ಲ. ಅವತ್ತು ಮೊದಲನೇ ದಿನದೂ ನಾನು ನಮ್ಮ DSP ಆಗ್ಬೋದು, ಪ್ರತಿಯೊಬ್ಬರಿಗೂ ಯಾರ್ಯಾರು ಅಯ್ಯೋ ಇದ್ದಾರೋ ಎಲ್ಲರಿಗೂ ಸಹಕರಿಸಿದ್ದೀನಿ.
ಮೊಬೈಲ್ ಹಿಂದೆ ಎತ್ತಿ, ಯಾರದು?
ನಾನೇನು ಎದುರ್ಕೊಂಡು ಎಲ್ಲೂ ಓಡೋಗಿಲ್ಲ.